ನಾವು ಪಂಚಾಯತಿ ನೌಕರಿಗೆ ವೇತನ ಕೇಳಿದ್ರೆ ಅವ್ರ ವೇತನ ಇಲ್ಲ ಅಂತೇಳಿ ಇವತ್ತು ಹೇಳ್ತಾ ಇದ್ದಾರೆ.
ಒಂದೊಂದು ಪಂಚಾಯತಿಗೆ ಒಟ್ಟೆ ಕೆಲಸ ಇಲ್ಲ ಸರ್. ಮೂವತ್ತು ದಿನ ಹೆಣ್ಮಕ್ಳು ಟ್ರೈನಿಂಗ್ ತಗೊಂಡ್ ಬಂದಾರ, ಗಂಡ ಮಕ್ಕಳಿಗೆಲ್ಲ ಬಿಟ್ಕೊಟ್ಟು ಹೋಗಿ ಅವ್ರಿಗೆ ಕೆಲಸ ಬೇಕು ಸರ್.
ಹದಿನೇಳು ಬೇಡಿಕೆಗಳನ್ನು ಮುಂದಿಟ್ಕೊಂಡು ಮೊನ್ನೆಯಿಂದ ಇವತ್ತು ಮೂರನೇ ದಿನಕ್ಕೆ ಅನಿರ್ದಿಷ್ಟಾವಧಿ ಮುಷ್ಕರ ಪ್ರಾರಂಭ ಆಗಿದೆ.
ಸರ್, ಇದು ಏನಾಗಿದೆ ಅಂತಂದ್ರೆ, ನಮ್ಮ ಸಂಜೀವಿನಿ ಸಂಘದಲ್ಲಿ ಸಂಘ ನಡೆಸ್ಕೊಂಡಿದ್ದು ಮಹಿಳೆಯರೆಲ್ಲರೂ. ನಾವು ಕೂಲಿನಾದ್ರೂ ಸರಿ ಏನಾದರೂ ಮಾಡಿಬಿಟ್ಟು ನಾವು ಸಂಘ ನಡೆಸ್ತಾ ಇದ್ದೋ ಸರ್. ಸಂಘ ನಡೆಸ್ತಾ ಇರ್ಬೇಕಂದ್ರೆ ಆ ಸಂಘದಿಂದನೇ ನಮಗೆ ಜಿಲ್ಲಾ ಪಂಚಾಯತಿಯಿಂದ ಆಯ್ಕೆ ಮಾಡಿ ರೂಟ್ ಸೆಟ್ ಅಂತ ಅಲ್ಲಿಗೆ ನಮಗೆ ತಿಂಗಳುಗಟ್ಟಲೆ ತರಬೇತಿ ಕೊಟ್ಟರು. ನಾವು ಗಂಡ ಮನೆ ಮಕ್ಕಳು ಎಲ್ಲರನ್ನೂ ಬಿಟ್ಟು ತರಬೇತಿ ತಗೊಂಡು ನಮಗೆ ಈಗ ತರಬೇತಿ ಮಾಡ್ಕೊಂಡು ಬಂದ ಹೆಣ್ಮಕ್ಳುಗಳಿಗೆ.
This is Bangalore Headlines, your source for the latest news and alerts from across the city.
ಗ್ರಾಮ ಪಂಚಾಯಿತಿ ನೌಕರ ಹೋರಾಟ ಯಶಸ್ವಿಯಾಗಲಿ. ಸರ್, ಇವತ್ತು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಅತ್ಯಂತ ಮೂಲಭೂತವಾಗಿರ್ತಕ್ಕಂಥ ಸುಮಾರು ಹದಿನೇಳು ಬೇಡಿಕೆಗಳನ್ನು ಮುಂದಿಟ್ಕೊಂಡು ಮೊನ್ನೆಯಿಂದ ಇವತ್ತು ಮೂರನೇ ದಿನಕ್ಕೆ ಅನಿರ್ದಿಷ್ಟಾವಧಿ ಮುಷ್ಕರ ಪ್ರಾರಂಭ ಆಗಿದೆ. ಭಾಳ ಮುಖ್ಯವಾಗಿ ಗ್ರಾಮ ಪಂಚಾಯಿತಿ ನೌಕರರ ಬದುಕು ಇವಳು ಇವತ್ತು ಭಾಳ ಸಂಕಷ್ಟವನ್ನು ಎದುರಿಸ್ತಾ ಇದೆ. ಗ್ರಾಮ ಪಂಚಾಯಿತಿ ನೌಕರರ ಅವರ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯವಾಗದಿರತಕ್ಕಂಥ ಒಂದು ಪರಿಸ್ಥಿತಿಯ ಒಳಗಡೆ ಇವತ್ತಿದೆ. ಅಂದರೆ ಅತ್ಯಂತ ಕಡಿಮೆ ವೇತನವನ್ನು ಕೊಡಿಸಿ ಹೆಚ್ಚು ಶ್ರಮವನ್ನು ಕೊಡ್ತಾ ಇರತಕ್ಕಂಥ ರೀತಿಯಲ್ಲಿ ಗ್ರಾಮ ಪಂಚಾಯಿತಿ ನೌಕರನ್ನ ದುಡಿಸ್ತಾ ಇರತಕ್ಕಂಥ ಸರ್ಕಾರದ ಈ ನೀತಿಯನ್ನು ವಿರೋಧಿಸಿಕೊಂಡು ಇವತ್ತು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ಬದುಕಬೇಕು ಅಂತೇಳಿದರೆ, ನೌಕರರ ಬದುಕು ಆಗಬೇಕು ಅಂತೇಳಿದ್ರೆ ಕನಿಷ್ಠ ಪಕ್ಷ ಮೂವತ್ತಾರು ಸಾವಿರ ಇವತ್ತು ಅವರಿಗೆ ತಿಂಗಳಿಗೆ ವೇತನ ಬೇಕು ಅನ್ನತಕ್ಕಂಥದ್ದು ಮತ್ತು ಎಲ್ಲ ಗ್ರಾಮ ಪಂಚಾಯಿತಿ ನೌಕರನ ಸರ್ಕಾರಿ ನೌಕರರಾಗಿ ಪರಿಗಣಿಸಬೇಕು ಅನ್ನತಕ್ಕಂದಾಗ ಭಾಳ ಮುಖ್ಯವಾಗಿರ್ತಕ್ಕಂದಾಗ ಬೇಡಿಕೆ. ಜೊತೆಯಲ್ಲಿ ಸ್ವಚ್ಛ ವಾಹಿನಿ ಅನ್ನತಕ್ಕಂಥ ನೌಕರನ ಸರ್ಕಾರವೇ ಇವತ್ತು ಟ್ರೈನಪ್ ಮಾಡಿ ಅವ್ರನ್ನ ನೇಮಕ ಮಾಡಿದ್ದಾರೆ. ಆದರೆ ಇವತ್ತು ಅದೇ ಸರ್ಕಾರ ಅವರಿಗೆ ಸಂಬಳವನ್ನು ಕೊಡದೆ ವಿಳಂಬ ಮಾಡಿ ಇವತ್ತು ಅವ್ರನ್ನ ಬೀದಿಗೆ ತರ್ತಾ ಇರತಕ್ಕಂದಾಗ ಪರಿಸ್ಥಿತಿಗಳಿದೆ. ಇವತ್ತು ಹತ್ತು ಐವತ್ತು ವರ್ಷಗಳ ಕಾಲ ಸೇವೆಯನ್ನು ಮಾಡಿ ನಿವೃತ್ತಿಗೊಂಡಿರ್ತಕ್ಕಂದಾಗ ನೌಕರರಿಗೆ ಗ್ರಾಜ್ಯುಯೇಟ್ ಕೊಡದೆ ಇವತ್ತು ಬೀದಿಗೆ ಬಿಡ್ತಾ ಇರತಕ್ಕಂಥ ವ್ಯವಸ್ಥೆ ಸರ್ಕಾರಕ್ಕಿದೆ. ಅದರಿಂದ ಯಾವ ಗ್ರಾಮ ಪಂಚಾಯತ್ ನೌಕರ ಇವತ್ತು ನಿವೃತ್ತಿಗೊಳ್ತಾನೆ ಅವನಿಗೆ ಹತ್ತು ಲಕ್ಷ ಇಡಿಗಂಟು ಬೇಕು ಅನ್ನತಕ್ಕಂದಾಗ ಭಾಳ ಮುಖ್ಯವಾಗಿರ್ತಕ್ಕಂಥ ಬೇಡಿಕೆಯನ್ನು ಇಟ್ಕೊಂಡು ಮೂರನೇ ದಿನಕ್ಕೆ ಕಾಲಿಡ್ತಾ ಇದ್ದೀವಿ ಇವತ್ತು ಹೋರಾಟ. ಆದರೆ ಸರ್ಕಾರ ಗ್ರಾಮ ಪಂಚಾಯತ್ ನೌಕರನ್ನ ಕಡೆಗಣಿಸ್ತಾ ಇದ್ದಾರೆ. ಈಗಾಗಲೇ ಮೂರು ದಿನದ ಒಳಗಡೆ ಒಂದು ಸಾವು ಸಂಭವಿಸಿದೆ. ಒಬ್ಬ ವಾಟರ್ ಮ್ಯಾನ್ ತನ್ನ ವೇತನಕ್ಕಾಗಿ ಬಿಜಾಪುರದಿಂದ ಇಲ್ಲಿ ಬಂದು ಕೂತಿದ್ದಾನೆ ಸಂಬಳ ಕೊಡಬೇಕು ಅಂತೇಳಿ. ಬದುಕಕ್ಕಾಗ್ತಾ ಇಲ್ಲ, ಹೆಂಡತಿ ಮಕ್ಕಳ ಸಾಕಕ್ಕಾಗ್ತಾ ಇಲ್ಲ, ನನಗೆ ವೇತನ ಬೇಕು ಅಂತೇಳಿ ಸರ್ಕಾರದ ಮುಂದೆ ಹೋರಾಟಕ್ಕೆ ಬಂದಿರತಕ್ಕಂಥ ವ್ಯಕ್ತಿ ಈ ಚಳಿಯನ್ನು ತಡೀಲಿಕ್ಕಾಗದೆ ಮರಣ ಹೊಂದಿದೆ. ಇನ್ನೊಂದು ಬಿಲ್ ಕಲೆಕ್ಟರ್ ಈಗಾಗಲೇ ಆಸ್ಪತ್ರೆಯ ಒಳಗಡೆ ಅರ್ಧ ಜೀವದಲ್ಲಿ ಬದುಕುವ ಪರಿಸ್ಥಿತಿಯಾಗಿದೆ. ಇನ್ನಷ್ಟು ನಿನ್ನೆ ರಾತ್ರಿ ಮಹಿಳೆಯರು ಕೂಡ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಇದ್ದಾರೆ. ಈಗ ಮಂಡ್ಯ ಜಿಲ್ಲೆ ಇರತಕ್ಕಂಥ ಒಬ್ಬ ನೌಕರನ ಆಂಬ್ಯುಲೆನ್ಸ್ ಕರ್ಕೊಂಡೋಗಿದೆ. ಇಷ್ಟೆಲ್ಲ ಸಮಸ್ಯೆ ಆದರೂ ಕೂಡ ಸರ್ಕಾರ ಈ ನೌಕರರ ಬಗ್ಗೆ ಪರಿಗಣಿಸಿರ್ತಕ್ಕಂಥದ್ದು ಖಂಡನೀಯ ಅನ್ನತಕ್ಕಂಥದ್ದನ್ನು ಹೇಳ್ತಾ, ಈ ಬೇಡಿಕೆ ಈಡೇರುವವರೆಗೂ ಕೂಡ ಇಲ್ಲಿಂದ ಜಗ್ಗೋ ಪ್ರಶ್ನೆ ಇಲ್ಲ. ಮುಂದಿನ ದಿನಗಳ ಈಗಾಗಲೇ ರಾಜ್ಯ ಸಮಿತಿಯ ಮುಖಂಡರನ್ನ ಸರ್ಕಾರ ಚರ್ಚೆಗೆ ಕರೆದಿದೆ, ಚರ್ಚೆ ನಡೀತಾ ಇದೆ. ಫಲವತ್ತಾಗಿರ್ತಕ್ಕಂಥ ರೀತಿಯಲ್ಲಿ ರಿಸಲ್ಟ್ ಇದ್ರೆ ಹೋರಾಟ ಮುಗಿಯುತ್ತೆ, ಇಲ್ಲಾದ್ರೆ ತೀವ್ರ ಹೋರಾಟಕ್ಕೆ ಮುಂದಕ್ಕೆ ಹೋಗ್ಲಿಕ್ಕೆ ತೀರ್ಮಾನವನ್ನು ಮಾಡಿದ್ವಿ.
ಡಿ ಎಂ ಮಲಿಯಪ್ಪ, ರಾಜ್ಯ ಉಪಾಧ್ಯಕ್ಷರು. ನಾವು ಪಂಚಾಯತಿ ನೌಕರಿಗೆ ವೇತನ ಕೇಳಿದ್ರೆ ಅವರ ವೇತನ ಇಲ್ಲ ಅಂತೇಳಿ ಇವತ್ತು ಹೇಳ್ತಾ ಇದ್ದಾರೆ. ಆದರೆ ಅವರು ಇವತ್ತಿನ ದಿನ ಎಮ್ ಎಲ್ ಎಗಳು, ಎಂ ಪಿಗಳು ತನಗಿಷ್ಟ ಬಂದಂತೆ ವೇತನಗಳನ್ನು ಮಾಡಿ ಎಂಟು ಲಕ್ಷ ಕೋಟಿ ಎಷ್ಟು ಅವರ ಹಣವನ್ನು ಪಡೆದಿದ್ದಾರೆ. ಆದರೆ ಈ ಬಡವರು, ಈ ಕೂಲಿಕಾರರಿಗೆ ಮಾತ್ರ ಅವರಿಗೆ ಹಣ ಇಲ್ಲ ಅಂತ ಹೇಳ್ತಾರೆ. ಕಾರ್ಪೊರೇಟರ್ ಕಂಪನಿಗಳಿಗೆಲ್ಲ ಕೂಡ ಆರೂವರೆ ಲಕ್ಷ ಕೋಟಿಯನ್ನು ಮನ್ನಾ ಮಾಡಿದ್ದಾರೆ. ಆದರೆ ಇದೆಲ್ಲ ಕೂಡ ಜನಸಾಮಾನ್ಯರು ಕಟ್ಟಿದಂಥ ತೆರಿಗೆ. ಈ ತೆರಿಗೆಯನ್ನು ನಮ್ಮ ಬಡವರಿಗೆ, ನಮ್ಮ ನೀರುಗಂಟಿಗಳಿಗೆ, ನಮ್ಮ ಬಿಲ್ ಕಲೆಕ್ಟ್ರಿಗೆ ಕೊಡಬೇಕು ಅನ್ನುವಂಥ ಈ ಕಾಂಗ್ರೆಸ್ಸಿನಿಗೆ ಇವತ್ತಿರ್ತಕ್ಕಂಥ ಮುಖ್ಯಮಂತ್ರಿಗೆ ಇದಿಲ್ಲ. ನಾವು ಈ ಈ ಕಾಂಗ್ರೆಸ್ ಪಾರ್ಟಿ ಈ ಈ ರೀತಿ ಒಂದು ಹಠಮಾರಿತನ ಮಾಡದೆ ನೌಕರ ವಿರೋಧಿ ಶಾಹಿ ಆಗ್ತದೆ ಅಂತೇಳಿ ಯಾರು ಕೂಡ ಅಂದ್ಕೊಂಡಿರಲಿಲ್ಲ. ಅದಕ್ಕಾಗಿ ಬಿ ಜೆ ಪಿನ ಸೋಲಿಸಿ ಕಾಂಗ್ರೆಸ್ ತಂದಿದ್ವಿ. ಆದರೆ ಅವರು ಇವತ್ತಿನ ದಿನ ಕಾರ್ಮಿಕರ ಪರವಾಗಿ ಇವತ್ತು ಇದನ್ನು ಮಾಡ್ದೇ ಇದು ಮಾಡ್ತಿದ್ದಾರೆ. ಆ್ಯಕ್ಚುಲಿ ಆಗಿ ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಅವರ ವೇತನವನ್ನು ಹೆಚ್ಚು ಮಾಡಬೇಕಾಯಿತು. ಆದರೆ ಕಳೆದ ನಾವು ಐದು ವರ್ಷಗಳು ಆದರೂ ಕೂಡ ಇದುವರೆಗೆ ಕೂಡ ಐದು ಪೈಸೆ ಕೂಡ ಹೆಚ್ಚಿಗೆ ಮಾಡಲಿಲ್ಲ. ಆದೇಶದ ಪ್ರಕಾರ ಐದು ಐದು ವರ್ಷಕ್ಕೊಂದು ಪರಿಷ್ಕರಣೆ ಮಾಡಬೇಕಾಯಿತು. ಆ ಪರಿಷ್ಕರಣೆ ಆಧಾರದಲ್ಲಿ ಮೂವತ್ತಾರು ಸಾವಿರ ರೂಪಾಯಿ ನಮಗೆ ಕೊಡಬೇಕಾಗಿತ್ತು. ಆದರೆ ಇವತ್ತನ್ನು ಕೊಡದೇನೆ ಇವತ್ತು ಕಾರ್ಪೊರೇಟರ್ ಕಂಪನಿಗಳಿಗೆ, ಬಂಡವಾಳಗಾರರಿಗೆ ಇವತ್ತು ಹೋಗ್ಲಿಕ್ಕೆ ಮಾಡಲಿಕ್ಕೆ ಹೋಗ್ತಾರೆ ವಿನ ನಮ್ಮ ಯಾವುದೇ ಬಡವರ, ಕೂಲಿಕಾರ, ದಲಿತರ ಪರವಾಗಿ ಮಾಡ್ತಾ ಇಲ್ಲ. ಮತ್ತು ಎರಡನೇದಾಗಿ ಇವತ್ತು ನಾನು ಭಾರಿ ಸಾಚ ಅಂತ ಹೇಳ್ತಕ್ಕಂಥದ್ದು ಕೂಡ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನು ಕೇಂದ್ರ ಸರ್ಕಾರ ತರಕ್ಕಂಥ ನಾಲ್ಕು ಕಾರ್ಮಿಕ ಕಾಯ್ದೆಗಳನ್ನು ತಂದು ಇನ್ನು ಮುಂದೆ ಯಾವುದೇ ಕೂಡ ಹೋರಾಟಗಳನ್ನು ಮಾಡಲಾರಂಥ ದಿಗ್ಬಂಧನವನ್ನು ಹೇರ್ತಾ ಮಾಲೀಕರ, ಬಂಡವಾಳಗಾರರ ಪರವಾಗಿ ಬೆನ್ನಿ ನಿಂದಿರುವಂಥ ಒಂದು ನೀಚ ಪ್ರವೃತ್ತಿಗೆ ಇವತ್ತೊಂದು ದಿನ ಸಿದ್ದರಾಮಯ್ಯ ಸರ್ಕಾರ ನಿಂತಿದೆ. ಇದನ್ನು ನಾವು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರ ಸಂಘ ಉಗ್ರವಾಗಿ ಮಾಡ್ತಾ ಇದ್ದೀವಿ. ಏನು ಅವರು ನಮ್ಮನ್ನು ಹೋರಾಟದಿಂದ ವಿಮುಕ್ತಿಗೊಳಿಸಬೇಕು, ಭಯಗೊಳಿಸಬೇಕು ಅಂತೇಳಿ ಒಂದು ಭಯದ ವಾತಾವರಣ ತರಲಿಕ್ಕೆ ಪೊಲೀಸ್ ಅವರನ್ನು ಇಟ್ಟು ಬೆದರಿಸುವಂಥ ಒಂದು ನೀಚ ಪ್ರವೃತ್ತಿಗೆ ಹೋಗ್ತಕ್ಕಂಥ ರೀತಿಯಲ್ಲಿ ಲೀಡರ್ಗಳ ಮೇಲೆ, ಮುಖಂಡರುಗಳ ಮೇಲೆ ಒಂದು ನ ನೂರ ಹನ್ನೊಂದರ ಕಾನೂನನ್ನು ತಿದ್ದುಪಡಿ ಮಾಡಿ ನಾನ್ ಬೇಲ್ ಜೈಲಿಗೆ ಹಾಕಬೇಕು ಅನ್ನುವಂಥ ಒಂದು ಕುತಂತ್ರ ಮಾಡ್ತಕ್ಕಂಥ ಮಾಡ್ತಕ್ಕಂಥದ್ದು ಏನಿದಲ್ಲ ಅದೇನು ಅವರು ತಂದಿದ್ದಾರೆ, ಅವ್ರನ್ನ ಬೀದಿ ನಿಂದ್ರಿಸಿ ಅವ್ರಿಗೆ ಮರ್ಯಾದೆ ತೆಗೆದು ಅವರ ಬೀದಿಯಲ್ಲೇ ಸೋಲಿಸ್ತಕ್ಕಂಥ ಒಂದು ಹಠಕ್ಕೆ ನಮ್ಮ ಗ್ರಾಮ ಪಂಚಾಯತಿ ನೌಕರ ಸಂಘ ಹೊರಟಿದೆ. ಅದಕ್ಕಾಗಿ ಈಗಾಗಲೇ ನಮ್ಮ ಮುಖಂಡರು ಹೇಳ್ದಂಗೆ ಹಲವಾರು ರೀತಿಯ ಅಸ್ತವ್ಯಸ್ತ ಆಗಿದೆ. ಪೂರ್ತಿ ಅಸ್ತವ್ಯಸ್ತ ಆದರೂ ಕೂಡ ಒಂದು ಅಯೋಗ್ಯ ಸರ್ಕಾರ ಇವತ್ತು ಪಂಚಾಯತಿ ನೌಕರ ಬಗ್ಗೆ ಅದು ಕಾಳಜಿ ಇಲ್ಲ ಅಂತ ಹೇಳಿದ್ರೆ ಇದು ನಾಚಿಕೆ ಗೆಡ್ಡಂಥ ವಿಚಾರ. ಅದಕ್ಕಾಗಿಯೇ ಸಮಾಜವಾದಿ ಅಂತ ಹೇಳ್ತಾರೆ, ಸೋಷಲಿಸ್ಟ್ ಅಂತ ಹೇಳ್ತಾರೆ ಮುಖ್ಯಮಂತ್ರಿಗಳು. ಒಂದಿಷ್ಟು ಬಡವರು, ದಲಿತರು ಇರ್ತಕ್ಕಂಥ ಭಾರಿ ನಿಕೃಷ್ಟವಾದಂಥ ಒಂದು ಸ್ವಚ್ಛ ವಾಹಿನಿ ನೌಕರರು, ಅವ್ರಿಗೆ ಯಾವುದೇ ರೀತಿಯಂಥ ನಿಶ್ ಒಂದು ರೀತಿಯಾದಂಥ ಪ್ರಯೋಜನನೇ ಇಲ್ಲ. ಇವು ಕೆಲಸ ಕೊಟ್ಟರೆ ಅವರಿಗೆ ಒಂದು ಇದು ಇಲ್ಲ, ಸಂಬಳ ಇಲ್ಲ, ಒಂದು ಕೆಲಸ ಇಲ್ಲ, ಯಾವುದೇ ಇಲ್ಲ. ಆ ರೀತಿಯಾಗಿ ನಿಷ್ಕೃಷ್ಟವಾಗಿ ಮಹಿಳೆಯರನ್ನು ದುಡಿಸ್ಕೊಳ್ತಾ ಇದ್ದಾರೆ. ಅವ್ರಿಗೆ ಯಾವುದೇ ರೀತಿಯಾದ ಗೌರವಯುತವಾದಂಥದ್ದು ಇಲ್ಲ. ಅವ್ರ ಮನೆ ಮನೆಗೆ ಭಿಕ್ಷೆ ಕಳಿಸ್ತಾರೆ. ಪಾ ಇವರು ಇವರೆಲ್ಲ ಸ್ವಚ್ಛ ವಾಹಿನಿಯಲ್ಲೆಲ್ಲ ಭಿಕ್ಷೆ ಅಂತ ಕೇಳ್ತೀವಿ, ಮನೆ ಮನೆ ಮೂವತ್ತು ರೂಪಾಯಿ ಆಗಬೇಕು ಅಂತೇಳಿ. ಎಲ್ಲ ಕಡೆ ಕೂಡ ಸಾವಿರಾರು ಕೋಟಿ, ಲಕ್ಷಾಂತರ ಕೋಟಿ ಇವತ್ತು ಎಲ್ಲ ಕಡೆ ಕೂಡ ಹೋಗ್ತಾ ಇದ್ರೆ ಈ ಬಡಪಾಯಿ ಹೆಣ್ಣು ಮಕ್ಕಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಆಗ್ತಾ ಇಲ್ಲ. ಇವತ್ತು ಮಹಿಳೆಯರನ್ನ ರಕ್ಷಣೆ ಮಾಡ್ತೀವಿ ಅಂತ ಹೇಳ್ತಕ್ಕಂಥ ಸರ್ಕಾರ ಇವತ್ತು ಮಹಿಳೆಯರ ಮೇಲೆ ದೌರ್ಜನ್ಯ ಮಾಡ್ತತೆ. ಮಹಿಳೆಯರ ಮೇಲೆ ಇವತ್ತಿನ ದಿನ ಆಗಬಾರ್ದು ಆಗಲ ಅಂತವಂಥ ಕೆಲಸಗಳು ಕೂಡ ಆಗ್ತದೆ. ಅದಕ್ಕಾಗಿ ನಾವು ಗ್ರಾಮ ಪಂಚಾಯತಿ ನೌಕರ ಸಂಘ ನೇತೃತ್ವದಲ್ಲಿ ಇವತ್ತು ಹೋಗಿದೆ ನಮ್ಮ ನಿಯೋಗ. ಆ ನಿಯೋಗ ಹೋಗಿ ಒಂದು ತಾಸಾಗಿದೆ. ಇದುವರೆಗೂ ಕೂಡ ಆ ಐದು ವರ್ಷಗಳ ಕಾಲ ಮಾಡಲಾರ್ದಂಥ ಬಂಡ ಸರ್ಕಾರ ಇಷ್ಟು ದಿನ ಕುಂದಿದ್ದಾರೆ ರಾತ್ರಿ ಹಗಲು ಚಳಿಯಲ್ಲಿ ಅಂತೇಳಿ ಒಂದು ತೀರ್ಮಾನ ಮಾಡಿ ಕಳಿಸುವಂಥ ಯೋಗ್ಯತೆ ಇಲ್ಲ ಇವರಿಗೆ. ಅದಕ್ಕಾಗಿಯೇ ಅದನ್ನು ಪ್ರಶ್ನೆ ಮಾಡಲಿಕ್ಕಾಗಿಯೇ ನಾವು ಇವತ್ತಿದ್ದೀವಿ. ಅದು ಏನೇ ಆಗಲಿ, ಎಷ್ಟೇ ಜನ ಸತ್ರು ಕೂಡ, ಪ್ರಾಣ ಕಳ್ಕೊಂಡ್ರು ಕೂಡ ನಾವು ಈ ಹೋರಾಟ ಬಿಟ್ಟು ಕದಲೋದಿಲ್ಲ. ಈ ಹೋರಾಟದಲ್ಲಿ ನಾವು ಜಯ ಪಡೆದೇ ಪಡ್ತೀವಿ ಅನ್ನುವಂಥದ್ದನ್ನು ನಮಗೆ ಆತ್ಮವಿಶ್ವಾಸ ಇದೆ. ಅವ್ರು ಮಾಡಿಕೊಡ್ಲೇಬೇಕು. ಮಾಡಿಕೊಡ್ಲಿದ್ರೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಇದೆ. ಆ ಒಂದು ಸಂದರ್ಭದಲ್ಲಿ ಪರಕೆಗಳು ತಗೊಂಡು ಬಂದಂಥವ್ರನ್ನು ಕ್ಯಾಕರಿಸಿ ಉಗುಳಿ ಕಳಿಸುವಂಥ ಇದಕ್ಕೆ ನಾವು ಕರೆ ಕೊಡ್ತಾ ಇದ್ದೀವಿ. ನಮ್ಮ ಶಕ್ತಿ ದೊಡ್ಡದು, ಅವ್ರ ಶಕ್ತಿ ದೊಡ್ಡದು ಅಂತೇಳಿ ಹೇಳಲಿಕ್ಕೆ ನಾವಿದ್ದೀವಿ. ಅದಕ್ಕಾಗಿಯೇ ಈ ಒಂದು ಪ್ರಕ್ರಿಯೆಯಲ್ಲಿ ಮಾಡ್ತಾರೆ ಅನ್ನುವಂಥ ಆಸೆ ಇದೆ. ಇವತ್ತು ನಮ್ಮ ಲೀಡರ್ ಬಂದ ತಕ್ಷಣ, ನಮ್ಮ ಮುಖಂಡರು ಬಂದಟ್ಟಿಗೆ ಮುಂದಿನ ಹೋರಾಟ ಏನಾಗಬೇಕು ಅನ್ನೋಂಥದ್ದನ್ನು ಚರ್ಚೆ ಮಾಡಿ ಮುಂದಕ್ಕೆ ನಾವು ಕ್ರಮವನ್ನು ವಹಿಸ್ತೀವಿ. ಡಿ ಎಂ ಮಲಿಯಪ್ಪ, ಜಿಲ್ಲಾಧ್ಯಕ್ಷರು.
ಹಾಂ, ಉಸ್ಮಾನ್ ಗಣಿ ಮುಲ್ಲಾ ಅಂತ, ಬಿಜಾಪುರ ಜಿಲ್ಲೆ ವಾಟರ್.
ಅವರೇ
ನಮಸ್ಕಾರ ಸರ್, ಗುಲ್ಬರ್ಗ ಜಿಲ್ಲೆ ಪಟ್ಟಣ ಪಂಚಾಯತ. ನನ್ನ ಹೆಸರು ಬಂದ್ಬಿಟ್ಟು ಸುಮಿತ್ರಾ ಅಂತ ಸರ್. ನಾವು ಸ್ವಚ್ಛ ವಾಹಿನಿಯಲ್ಲಿ ಕೆಲಸ ಮಾಡ್ಲತ್ತ ಮೂರು ವರ್ಷ ಆಯ್ತು ರೀ ಸರ್. ಹಲವಾರು ಜನ ಟ್ರೈನಿಂಗ್ ತೊಗೊಂಡ್ ಬಂದಾರ, ಯಾರಿಗೂ ಕೆಲಸ ಇಲ್ಲ ಸರ್. ಕೆಲವೊಂದು ಪಂಚಾಯತಿ ಒಟ್ಟೆ ಕೆ ಅವ್ರಿಗೆ ಗಾಡಿನೇ ಕೊಟ್ಟಿಲ್ಲ. ಗಾಡಿ ಕೇಳಕ್ ಹೋದ್ರೆ ನೀ ಹೆಣ್ಮಗಳಿದ್ದಿ, ನಿನಗೆ ನಡ್ಸಕ್ ಬರಲ್ಲ, ಅದ್ರ ಜುಮ್ಮೆದಾರಿ ಯಾರು ತಗೋತಾರ, ಈ ರೀತಿ ಎಲ್ಲ ಮಾತಾಡ್ಲತ್ತಾರ ಪಿ ಡಿ ಒಸ್ಗಳು. ಒಂದೊಂದು ಪಂಚಾಯತಿಗೆ ಒಟ್ಟೆ ಕೆಲಸ ಇಲ್ಲ ಸರ್. ಮೂವತ್ತು ದಿನ ಹೆಣ್ಮಕ್ಳು ಟ್ರೈನಿಂಗ್ ತೊಗೊಂಡ್ ಬಂದಾರ, ಗಂಡ ಮಕ್ಳಿಗೆಲ್ಲ ಬಿಟ್ಟು ಕೊಟ್ಟು ಹೋಗಿ, ಅವ್ರಿಗೆ ಕೆಲಸ ಬೇಕು ಸರ್. ಅದೇ ರೀತಿ ನಮಗೆ ಪಂಚಾಯತಿಲಿಂದ ಪಗಾರ ಸಿಗ್ತದ್ರಿ ಸರ್, ಬರೀ ಐದು ಸಾವಿರ. ಐದು ಸಾವಿರದಾಗ ನಮ್ಮ ಜೀವನ ನಡ್ಸೋದು, ನಮ್ಮ ಮಕ್ಕಳ ಶಿಕ್ಷಣ ಭಾಳ ಕಷ್ಟ ಅದ ಸರ್. ನಮಗೆ ಮಿನಿಮಮ್ ಅಂದ್ರೂ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಪೇಮೆಂಟ್ ಆಗ್ಬೇಕಂತೇಳಿ ನಮ್ಮ ಉದ್ದೇಶ. ಅದೇ ರೀತಿ ಸಿಬ್ಬಂದಿ ಮಾಡ್ಕೋತಾರೋ ಬಿಡ್ತಾರೋ ಅದು ನೆಕ್ಸ್ಟ್. ಆದ್ರೆ ನಮಗೆ ಪೇಮೆಂಟ್ ಹದಿನೈದರಿಂದ ಇಪ್ಪತ್ತು ಸಾವಿರ ಬೇಕು ಸರ್. ಪಂಚಾಯತಿ ಸಿಬ್ಬಂದಿ ಆಗಬೇಕು, ಅದು ತಿಂಗಳ ಪೇಮೆಂಟ್ ಆಗ್ಬೇಕು ಸರ್. ಅದೇ ರೀತಿ ಪೇಮೆಂಟ್ ಪ ಪಂಚಾಯತಿಲಿಂದ ಐದು ಸಾವಿರ ರೂಪಾಯಿ ಕೊಡಕತ್ತಾರೆ ಸರ್. ಅದು ಯಾವ ರೀತಿ ಕೊಡ್ಲತ್ತಾರ? ಡೈರೆಕ್ಟ್ ನಮ್ಮ ಅಕೌಂಟಿಗೂ ಇಲ್ಲ ಅಥವಾ ನಮ್ಮ ಕೈಯಾಗ ಚೆಕ್ನೂ ಇಲ್ಲ ಸರ್.
ಯಾರು ಗದ್ದಲ ಮಾಡಬಾರ್ದ, ಪ್ರೆಸ್ನವರು ಮಾತಾಡ್ತದಾರ.
ಅವ್ರು ಏನು ಮಾಡ್ಲತ್ತಾರ, ನಡು ಒಕ್ಕೂಟಕ್ಕೆ ಹಾಕ್ಲತ್ತಾರ ಸರ್.
ನೀವೆಲ್ಲ ಹಿಂಗ್ ಒದರಿದ್ರೆ ಯಾವ ಯಾರಿಗೆ ಕೇಳೋದು?
ಆ ಒಕ್ಕೂಟ ತ್ರೋಲಿಂದ ನಮಗೆ ಪೇಮೆಂಟ್ ಮಾಡ್ಲತ್ತಾರ. ನಂದು ಅಭಿಪ್ರಾಯ ಏನಂದ್ರೆ ನಮಗೆ ಡೈರೆಕ್ಟ್ ಪಂಚಾಯತಿ ಪೇಮೆಂಟ್ ಮಾಡ್ಬೇಕು ಸರ್.
ಇಲ್ಲ, ನಮ್ಮ ಮುಖಂಡರು ಬರ್ಲತ್ತಾರ, ಬಂದ ತಕ್ಷಣನೇ ಹೇಳ್ರಿ.
ಪಂಚಾಯತಿನೇ ಪೇಮೆಂಟ್ ಕೊಡ್ಬೇಕು ನಮಗೆ. ಯಾರು ನಡು ಇದು ಸಂಜೀವಿನಿ ಒಕ್ಕೂಟ, ಆ ಒಕ್ಕೂಟ ಅಲ್ಲಿಂದ ಬೇಡ ಸರ್. ಯಾಕಂದ್ರೆ ಸಂಜೀವಿನಿ ಒಕ್ಕೂಟದವ್ರೆ ನಮಗೆ ಟ್ರೈನಿಂಗ್ ಕಳ್ಸೋದನ್ನ ಇಲ್ಲ ಅಂತ ಹೇಳಲ್ಲ. ಆ ಸಂಜೀವಿನಿದವ್ರಿಗೆ ಸರ್ ಡ್ರೈವಿಂಗ್ ಟ್ರೈನಿಂಗ್ ಕೊಡ್ತಾರೆ ಸರ್, ಡ್ರೈವಿಂಗ್ ಟ್ರೈನಿಂಗ್ ಕೊಡ್ತಾರೆ. ಅವ್ರ ತ್ರೋಲಿಂದ ನಮಗೆ ಕಳ್ಸಿರ್ತಾರೆ ಸರ್. ಆದ್ರೆ ನಮಗೆ ಒಡಂಬಡಿಕೆಯಲ್ಲಿಂದ ಇಟ್ಕೊಂಡಾರ ಸರ್, ವರ್ಷಿನ ಅಗ್ರಿಮೆಂಟ್ ಅಂತ ಮಾಡ್ಕೊಂಡಾರ. ಆ ಒಡಂಬಡಿಕೆ ನಮಗೆ ನಿಂಗೆ ಮುಕ್ತಾಯ ಆಗ್ಬೇಕು ಸರ್. ಒಡಂಬಡಿಕೆ ನಮಗೆ ಇರಬಾರ್ದು ಅಂತ ನಂದು ಉದ್ದೇಶ. ಅದೇ ರೀತಿ ಎಲ್ಲ ಪಂಚಾಯತಿಗೂ ಗಾಡಿ ಕೊಡ್ಬೇಕು ಸರ್. ಎಲ್ಲ ಹೆಣ್ಮಕ್ಳದ್ದು ಭಾಳ ಕಷ್ಟ ಅದ. ಮೂವತ್ತು ದಿನ ಟ್ರೈನಿಂಗ್ ತೊಗೊಂಬಂದಾರ, ಕೆಲಸ ಇಲ್ಲ ಅಂದ ಬಳಕ ಆಜು ಬಾಜು ಹೆಣ್ಮಕ್ಳೆಲ್ಲ ಅವ್ರಿಗೆ ಏನು ರೀತಿ ಮಾತಾಡ್ತಾರ, ಏನೋ ಮೂವತ್ತು ದಿನ ಹೋದಳು ಟ್ರೈನಿಂಗ್ ತೊಗೊಂಡ್ ಬಂದಳು, ಈಕಿಗೆ ಏನು ಕೆಲಸ ಕೊಡ್ತಾರ, ಈಕಿಗೆ ಹೆಂಗೆ ಗಾಡಿ ಕೊಡ್ತಾರ, ಇವೆಲ್ಲ ಅವ್ರಿಗೆ ಅವಮಾನ ಆಲತ್ತದ್ರಿ ಸರ್. ಒಬ್ಬೊಬ್ಬರು ಹೆಣ್ಮಕ್ಳು ಮನ್ಯಾಗ ದುಡಿಕೂ ಆಗ್ಲಾರ್ದೆ ಈ ಕಡೆ ಗಂಡನ ಕೈಲಿನೂ ಬೈಸ್ಕೊಂಡು ಊರ್ ಮಂದಿ ಕೈಲೆಲ್ಲ ಬೈಸ್ಕೊಂಡು ಅವ್ರಿಗೆ ಅವಮಾನ ಆಲತ್ತದ್ರಿ ಸರ್. ಒಬ್ಬೊಬ್ಬರು ಸುಸೈಡ್ ಅಟೆಂಡ್ ಮಾಡ್ಕೊಳಕ್ ಹೋಗ್ಲಿಕತ್ತಾರ. ಅದೇ ರೀತಿ ಎಲ್ಲರಿಗೂ ಗಾ ಪಂಚಾಯತಿಲಿಂದ ಗಾಡಿ ಕೊಡ್ಬೇಕು ಅಂತ ಹೇಳಿ ಕೇಳತ್ತೀನಿ ಸರ್. ಅದ ಇದು ಪಂಚಾಯತಿ ಸಿಬ್ಬಂದಿ ಅವ್ರು ಮಾಡ್ಕೊಳತನ ನಾವು ಹೋಗಲ್ಲ ಅಂತ ಹೇಳಿ ನಮ್ಮದೊಂದು ಇದು ದೃಢ ಸಂಕಲ್ಪ ಮಾಡ್ಕೊಂಡು ಬಂದೀವಿ ಸರ್. ನಾವು ನಮಗೆ ಇದ್ರಾಗ ನ್ಯಾಯ ಕೊಡಿಸ್ಬೇಕಂತೇಳಿ ಸರ್ಕಾರಕ್ಕೆ ಅದೊಂದು ಮನವಿ ಸರ್. ನಮ್ಗೆ ನನ್ನ ಹೆಸರು ಸುಮಿತ್ರಾ ಸರ್, ಪಟ್ಟಣ ಪಂಚಾಯತಿ, ಕಲಬುರಗಿ ತಾಲೂಕು.
ನಾನು ಮೈಸೂರು ಜಿಲ್ಲೆ ಬನ್ನೂರು ಹೋಬಳಿ ಟಿ ನರಸೀಪುರ ತಾಲೂಕಿಂದ ಡ್ರೈವರ್ ಆಗಿ ಮಾತಾಡ್ತಾ ಇದ್ದೀವಿ ಸರ್. ಸರ್, ಇದು ಏನಾಗಿದೆ ಅಂತಂದ್ರೆ, ನಮ್ಮ ಸಂಜೀವಿನಿ ಸಂಘದಲ್ಲಿ ಸಂಘ ನಡೆಸ್ಕೊಂಡಿದ್ದು ಮಹಿಳೆಯರೆಲ್ಲರೂ. ನಾವು ಕೂಲಿನಾದ್ರೂ ಸರಿ ಏನಾದರೂ ಮಾಡಿಬಿಟ್ಟು ನಾವು ಸಂಘ ನಡೆಸ್ತಾ ಇದ್ದೋ ಸರ್. ಸಂಘ ನಡೆಸ್ತಾ ಇರ್ಬೇಕಂದ್ರೆ ಆ ಸಂಘದಿಂದನೇ ನಮಗೆ ಜಿಲ್ಲಾ ಪಂಚಾಯತಿಯಿಂದ ಆಯ್ಕೆ ಮಾಡಿ ರೂಟ್ ಸೆಟ್ ಅಂತ ಅಲ್ಲಿಗೆ ನಮಗೆ ತಿಂಗ್ಳುಗಟ್ಟಲೆ ತರಬೇತಿ ಕೊಟ್ಟರು. ನಾವು ಗಂಡ ಮನೆ ಮಕ್ಕಳು ಎಲ್ಲಾರನ್ನೂ ಬಿಟ್ಟು ತರಬೇತಿ ತಗೊಂಡು ನಮಗೆ ಈಗ ತರಬೇತಿ ಮಾಡ್ಕೊಂಡು ಬಂದ ಹೆಣ್ಮಕ್ಳುಗಳಿಗೆ ಕ ಸರಿಯಾದ ವೇತನನೇ ಇಲ್ಲ. ಆಮೇಲೆ ಗ್ರಾಮ ಪಂಚಾಯತಿನಲ್ಲಿ ಹೋಗಿ ನಾವು ಗಾಡಿ ಕೇಳಿದ್ರೆ ಈ ಕಡೆ ಟೈಅಪ್ ಆಗಿದೆ ಅಂತ ಹೇಳ್ತಾರೆ. ಒಡಂಬಡಿಕೆ ಈಗ ಸಂಜೀವಿನಿ ಸಂಘ ಮತ್ತು ಗ್ರಾಮ ಪಂಚಾಯತಿ ಎರಡರಿಂದನೂ ಒಡಂಬಡಿಕೆ ಆಗಿದೆ. ಆ ಒಡಂಬಡಿಕೆಯಿಂದನೇ ನಿಮ್ಗೆ ಇದು ಮಾಡಬೇಕು. ಆಮೇಲೆ ಫೀಸ್ ಕಲೆಕ್ಷನ್ ಮಾಡಬೇಕು ಮನೆ ಮನೆಗಳಿಗೆ ಅಂತ ಹೇಳ್ತಾರೆ. ಆ ಫೀಸ್ ಕಲೆಕ್ಷನ್ ಕ್ಯಾನ್ಸಲ್ ಆಗಬೇಕು ಸರ್. ಫೀಸ್ ಕಲೆಕ್ಷನ್ ಹೋಗಿ ನಾವು ಪೇಮೆಂಟ್ ಕೇಳ್ತೀನಿ ಅಂದರೆ ಮನೆಯಲ್ಲಿ ಸರ್ ದಿನಕ್ಕೆ ಒಂದು ರೂಪಾಯಿ ಅಂತ ತಿಂಗಳಿಗೆ ಮೂವತ್ತು ರೂಪಾಯಿ ಕೊಡಬೇಕು ಸರ್, ಸರಿನಾ?
ಮನೆಗೆ ತಿಂಗಳಿಗೆ
ಅದು ಹೋಗಿ ನಾವು ಹಳ್ಳಿಗಳಲ್ಲಿ ಫೀಸ್ ಕೇಳಿದ್ರೆ ಹಾಂ ಸರ್
ಅದು ಗ್ರಾಮ ಪಂಚಾಯತಿ.
ಸರ್ ಅದನ್ನ ನಾವು ಅದನ್ನ ನಾವು ಫೀಸ್ ಕಲೆಕ್ಷನ್ ಮಾಡಿದ್ರೆ ಅದನ್ನ ನಾವು ಫೀಸ್ ಕಲೆಕ್ಷನ್ ಮಾಡ್ತು ಅಂತಂದ್ರೆ ಆ ಫೀಸ್ನ ಸರ್ ಅದರಿಂದನೇ ನಾವು ಪೆಟ್ರೋಲ್ ಹಾಕಿಸ್ಕೋಬೇಕು, ಮತ್ತೆ ವಾಹನ ರಿಪೇರಿ ಮಾಡಿಸ್ಕೋಬೇಕು. ಅದಲ್ದೆ ಅಂತಾನೆ ಅದಲ್ದೆ ಅಂತಾನೆ ಅದನ್ನೇ ನಮಗೆ ಸ್ಯಾಲ್ರಿ ರೀತಿ ತಗೋಬೇಕು. ಕಸನ ಸ್- ನಾವು ಸೇಲ್, ಈಗ ಕಸ ಕ ವಿಂಗಡಣೆ ಮಾಡ್ತೀವಲ್ಲ, ಅದನ್ನ ನೀಟಾಗಿ ಸರ್ಕ್ಯುಲೇಷನ್ ಮಾಡಿ ಆ ಕಸನ ನಾವು ಸೇಲ್ ಮಾಡಿಬಿಟ್ಟು ಅದರಿಂದನೇ ನಾವು ಸಂಬಳ ಅಂತನೂ ನಾವು ತಗೋಬೇಕು. ಈಗ ನಾವು ಸಂಬಳ ಅಂತ ತಗೊಳಕ್ ಹೋಯ್ತು ಅಂದ್ರೆ ಅಲ್ಲಿ ಎಷ್ಟು ಕೆ- ಕಸ ನಾವು ಮಾರ್ತೀವಿ ಅಂತಂದ್ರೆ ಎಷ್ಟಕ್ಕೆ ತಗೊಂತಾರೆ ಸರ್? ಪ್ಲಾಸ್ಟಿಕ್ಕೇ ಆಗಿರ್ಲಿ, ಬೇರೆ ಐಟಮ್ಸ್ಗಳು ಬರುತ್ತೆ, ಅವು ಯಾವು ನಮಗೆ ಅಧಿಷ್ಠವಾದ ಬೆಲೆಗಳಿಗೆ ಹೋಗಲ್ಲ ಸರ್. ನಮಗೆ ಅದಂತ ಒಂದು ಬೆಲೆನೇ ಇಲ್ಲ ಸರ್. ಈಗ ಸ್ವಲ್ಪ ಗ್ರಾಮ ಪಂಚಾಯತಿದು ವಾಹನ, ಈ ಒಡಂಬಡಿಕೆನ ರದ್ದು ಮಾಡಿ ನಮ್ಮನ್ನ ಕಾಯಂ ನೌಕರರಾಗಿ ಪಂಚಾಯತಿಗೆ ಸೇರಿಸ್ಲೇಬೇಕು ಸರ್. ಯಾಕೆಂದ್ರೆ ಇಲ್ಲ ಅಂತಂದ್ರೆ ಈ ಹಳೆ ಎ- ಎಲ್ಲ ಹೆಣ್ಮಕ್ಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಸಂಘ ಮತ್ತೆ ಸಂಜೀವಿನಿ ಸಂಘ ಮತ್ತೆ ಬೇರೆ ಕಡೆ ಎಲ್ಲ ಸಾಲ ತಗೊಂಡಿದ್ದಾರೆ, ಫೈನಾನ್ಸಲ್ಲಿ ಮೈಕ್ರೋಸಲ್ಲೆಲ್ಲ ಫಾ ಸಾಲ ತಗೊಂಡಿದ್ದಾರೆ. ಆ ಸಾಲ ತಕೊಂಡು ಐ ಐದು ಐದು ಸಾವಿರ ರೂಪಾಯಿ ಸಂಬಳ ತಕೊಂತು ಅಂದ್ರೆ ತಿಂಗ್ಳಿಗೆ ಐದು ಸಾವಿರ ರೂಪಾಯಿನೂ ಇಲ್ಲ. ಬೇರೆ ಕಡೆ ಎಲ್ಲ ಬ- ಗ್ರಾಮ ಪಂಚಾಯತಿನಲ್ಲಿ ಐದು ಸಾವಿರ, ಹತ್ತು ಸಾವಿರ, ಎಂಟು ಸಾವಿರ ಅವ್ರಿಗೆ ಇಷ್ಟ ಬಂದು ಸ್ಯಾಲ್ರಿ ಕೊಡ್ತಾ ಇದ್ದಾರೆ. ಅದು ಆ- ಅದು ಕ್ಯಾನ್ಸಲ್ ಆಗ್ಬಿಟ್ಟು ನಮ್ಮನ್ನ ಗ್ರಾಮ ಪಂಚಾಯತಿ ನೌಕರರು ಅಂತ ರದ್ದಾಗ್ಲೇಬೇಕು. ಆಗ್ಲಿಲ್ಲ ಅಂತಂದ್ರೆ ಹೆಣ್ಮಕ್ಳು ಯಾವ ರೀತಿ ಸೂಸೈಡ್ ಮಾಡ್ಕೊಳ್ಳೋಕ್ಕೂ ಏಸೋದಿಲ್ಲ, ಆ ರೀತಿ ಸಿಚುವೇಶನ್ ಅಲ್ಲಿ ಇದ್ದಾರೆ. ಯಾಕೆಂದ್ರೆ ಗಂಡ ಮಕ್ಳು ಸರಿ ಇಲ್ಲ ಅನ್ಬಿಟ್ಟೆ ಅವ್ರು ಕೆಲ್ಸಕ್ಕೆ ಬಂದಿರೋದು. ಗಂಡ ಮನೆ ಮಕ್ಳು ಇಲ್ಲ ಅಂತಂದ್ರೆ ಏನ್ ಮಾಡಕ್ ಸಾಧ್ಯ? ಈ ಫೈನಾನ್ಸ್ ಅವರು ಅವ್ರ ಮೆಟ್ರೆ ಹಿಡಿದ್ಬಿಡ್ತಾರೆ. ಅರ್ಥ ಮಾಡ್ಕೋಬೇಕು, ಇವರು ನಮ್ಗೆ ಒಂದು ನ್ಯಾಯ ಕೊಡಿಸ್ತು ಅಂತಂದ್ರೆ ಈತ್ರಿಂದ ನಾವು ಈಚೆಗ್ ಬರಕ್ ಸಾಧ್ಯ, ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಸಾಧ್ಯ ಇಲ್ಲ ಸರ್. ಹೆಣ್ಮಕ್ಳು ಬಾಳು ಬದುಕು ಎಲ್ಲ ಅವ್ರ ಕೈಲೇ ಇರೋದು. ಈಗ ನಮ್ಗೆ ನ್ಯಾಯ ಕೊಡಿಸ್ಲೇಬೇಕು. ನ್ಯಾಯ ಕೊಡಿಸ್ಲಿಲ್ಲ ಅಂತಂದ್ರೆ ನಾವ್ ಈ ಹೋರಾಟ ಬಿಟ್ಟು ಹೆಣ್ಮಕ್ಳು ಎಲ್ಗೂ ಆಗಲ್ಲ ಸರ್. ಇಲ್ಲಿಗೆ ಬಂದು ಅವರು ಸಿದ್ದರಾಮಯ್ಯನೇ ಆಗಿರ್ಲಿ, ಯಾರೇ ಆಗಿರ್ಲಿ, ಇಲ್ಲಿ ಬಂದ್ಬಿಟ್ಟು ಅವರು ನಮ್ಗೆ ನ್ಯಾಯ ಕೊಡ್ಲೇಬೇಕು. ನಾವು ಎಮ್ ಎಲ್ ಎ ಮನೆ, ಎಂ ಪಿ ಮನೆ ಪ್ರತಿಯೊಬ್ರಿಗೂ ಹೋಗಿ ಮನವಿ ಪತ್ರ ಎಲ್ಲ ಸಲ್ಲಿಸ್ಬಿಟ್ಟು ಬಂದಿದೀವಿ. ಅವ್ರು ನಮ್ಗೆ ನ್ಯಾಯ ಕೊಡ್ಲಿಲ್ಲ ಅಂತಂದ್ರೆ ಏನ್ ಸರ್ ಅರ್ಥ? ಹಾ, ಏನ್ ಸರ್ ಅರ್ಥ? ಹೆಣ್ಮಕ್ಳು ಏನ್ ಮಾಡಕ್ ಸಾಧ್ಯ? ಹೆಣ್ಮಕ್ಳು ಏನ್ ಮಾಡಕ್ ಸಾಧ್ಯ? ಹೇಳಿ ನೀವೇ.
ಪೇಮೆಂಟ್ ಆಗ್ತಾ ಇಲ್ಲ ಇವಾಗ ನಮ್ಮ ಸಂಜೀವಿನಿ ಒಕ್ಕೂಟದಿಂದ. ಇವಾಗ ಎಲ್ಲ ಒಕ್ಕೂಟದಿಂದ ನಮಗೆ ಪೇಮೆಂಟ್ ಆಗ್ತಾ ಇಲ್ಲ ಸರ್.
ಪೇಮೆಂಟ್ ಆಗ್ಲೇಬೇಕು ಸರ್, ನಮಗೆ ಪೇಮೆಂಟ್ ಆಗ್ಲಿಲ್ಲ ಅಂದ್ರೆ ನಡೆಯಂಗಿಲ್ಲ ಸರ್.
ತುಂಬಾ ಪ್ರಾಬ್ಲಮ್ ಇದೆ. ನಮ್ಮ ಮಕ್ಕಳು ಮರಿನ ಬಿಟ್ಕಟ್ಟು ಹೋಗ್ತಾ ಇದೀವಿ. ಹಾಗಾಗಿ ಎಲ್ಲರಿಗೂ ನಮಗೆ ಸಾಧ್ಯ ಆದಷ್ಟು ನಮಗೆ ಪೇಮೆಂಟ್ ಆಗ್ಬೇಕು. ಒಂದು ಎಲ್ಲ ಒಡಂಬಡಿಕೆನ ಬಿಡ್ಬೇಕು. ಇದೆಲ್ಲ ಮಾಡ್ತಾ ಇದಾರಲ್ಲ ನೌಕರದಾರ ಜೊತೆಗೆ ನಮಗೂ ಒಂದು ಆದ್ಯತೆ ಆಗ್ಬೇಕು ಅಂತ ನಾವು ಬೇಡ್ಕೊಂತಾ ಇದೀವಿ. ಎಲ್ಲ ಮಕ್ಕಳಿಗೆ ನಮ್ಮ ಮಕ್ಕಳ ಗಂಡನ್ನ ಬಿಟ್ಟು ಒಬ್ಬ ಗಂಡ ಕುಡ್ಕ ಇದ್ದಾನ, ಆ ಕುಡ್ಕನ್ ಗಂಡನ್ ಕೆಟ್ಕೊಂಡು ಒಬ್ಬ ವಿಧವೆ ಇದ್ರು ಅವ್ರ ಮಕ್ಕಳ ಸಲುವಾಗೆಲ್ಲ ನಾವು ಕೆಲಸ ಮಾಡೋದು, ಅದೇ ಪೇಮೆಂಟೇ ಇಲ್ಲ ಅಂದ್ಮೇಲೆ ನಾವ್ ಏನ್ ಮಾಡಕ್ಕಾಗುತ್ತೆ? ಹಾಗಾಗಿ ಎಲ್ಲರಿಗೂ ನಮಗ ಪೇಮೆಂಟ್ ಕೊಡ್ಬೇಕು, ಒಡಂಬಡಿಕೆನ ತರ ಮಾಡ್ಬೇಕು. ಇನ್ನೊಂದೇನಂದ್ರೆ ಆ ಕರವಸಲಿ ರಿಸರ್ವ್ ಕಲೆಕ್ಷನ್ ಮಾಡಕ್ ಹೋದ್ರ ಮನೆ ಮನೆಗೆ ಹೋದ್ರೆ ಪಂಚಾಯತಿನ ಬೆಳ್ಕೊಂಡು ಹೋಗಿದ, ಹಾಳಾಗ್ ಹೋಗಿದ ನಿಮ್ದು, ಆ ಪಿ ಡಿ ಎನ್ ತಿಂದಿದನಾ ಅಂತ ಇವರೆಲ್ಲರೂ ನಮ್ಮ ನಾವು ಬೈಸ್ಕೋಬೇಕಾಗತ್ತ. ಎಲ್ಲರೂ ಬಾಯಿಗೆ ಬಂದಂಗೆಲ್ಲ ಬೈತಾರೆ, ಎಲ್ಲರೂ ಸಪೋರ್ಟಿವ್ ಆಗೇ ಕೊಡ್ತಾ ಇಲ್ಲ ನಮಗೆ ಅಲ್ಲಿರೋ ಸ್ಥಳೀಯಲ್ಲಿನೂ ಕೂಡ. ಹಾಗಾಗಿ ನಮಗೆ ಅದೆಲ್ಲ ಬಂದ್ ಮಾಡ್ಲೇಬೇಕು ಸರ್. ಇದೊಂದು ವಿನಂತಿ ಮಾಡ್ಕೊಂತ ಇದ್ದೀನಿ.
ಕೊಡ್ರಿ ಸಾಕು.
ಮಾತಾಡು. ಇವಾಗ ಒಂದೊಂದು ಜಿಲ್ಲೆದಲ್ಲೂ ಕೆಲಸ ಟ್ರೈನಿಂಗ್ ತಗೊಂಡ್ರು ನಮ್ಗೆ ಕೆಲಸ ಕೊಡ್ತಾ ಇಲ್ಲ, ಟ್ಯಾಕ್ಟ್ರಿ ಇಲ್ಲ, ಪೆಟ್ರೋಲು ನಾವೇ ಹಾಕೋಬೇಕು. ಯಾವನ್ಗನು ಹೋಗಿ ಗುದ್ಕೊಂಡ್ರೆ ನಮ್ ಸತ್ರುನು ನಮಗೇನು ಇಲ್ಲ ಅದರಲ್ಲಿ. ನಮಗೆ ನ್ಯಾಯ ಬೇಕಂದ್ರೆ ನಾವು ಹೋಗಿ ಯಾರನ್ನ ಕೇಳ್ಬೇಕು?
ಗದಗ ಜಿಲ್ಲೆದವ್ರು ಸರ್ ನಾವು, ರೋಣ ತಾಲೂಕ್ದವ್ರು ಸರ್ ನಾವು. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇನೆ ನಮಗ ಟ್ರೈನಿಂಗ್ ಕೊಟ್ಟಿದ್ದಾರೆ ಸರ್. ನಾವು ಈಗ ಎರಡ್ ಸಲ ಕೂಡ ನಾವು ಟ್ರೈನಿಂಗಿಗೆ ಹೊಂಟಿದೀವಿ ಸರ್. ನಾವು ನಮ್ಗ ಎಲ್ಲದಕ್ಕೂ ನೀವು ಟ್ರೈನಿಂಗಿಗೆ ಹೊಂಟಿರ್, ನೀವು ಏನು ಉಪಯೋಗ ಆಗಾಕತೈತೆ ಅಂತ ಕೇಳ್ತಾ ಇದ್ದಾರೆ ಸರ್. ನಾವು ನಿಮಗೆಲ್ಲ ನಿಮಗೆಲ್ಲ ರೊಕ್ಕ ಎಲ್ಲ ಕೊಟ್ಟು ಕೊಟ್ಟು ಕಳಿಸ್ತೀವಿ ನಾವು, ದುಡಿಮೆ ಅನ್ನೋದು ನಿಮಗೆ ಒಂದ್ ರೂಪಾಯಿನಾದ್ರೂ ಬಂದೈತಾ ನಿಮಗ ಅಂತ ಕೇಳ್ತಾ ಇದ್ದಾರೆ ಸರ್. ಈಗ ನಾವು ಸಂಘಕ್ಕೆ ಹೋದ್ವಿ ಅಂದ್ರೆ ಸರ್, ಅವ್ರ ಸಂಘದಲ್ಲಿ ನಮಗೇನು ಕೇಳಬೇಡ್ರಿ, ಪಂಚಾಯತಿಗೆ ಹೋಗ್ರಿ ಅಂತ ಹೇಳ್ತಾರೆ ಸರ್. ಪಂಚಾಯತಿಗೆ ಹೋದ್ರಂದ್ರೆ ನಿಮ್ಗೆ ಒಕ್ಕೂಟ ಸಂಬಂಧ, ಒಕ್ಕೂಟದವ್ರು ಆರ್ಸ್ಕೊಟ್ ಬಂದ ಆರ್ಸ್ ಆರ್ಸ್ಕೊಟ್ಟಾರ ಅಂತ ಅವ್ರು ಅಂತಾರೆ ಸರ್. ಈಗ ಅವ್ರು ಏನ್ ಸಂಘದವ್ರು ಏನ್ ಹೇಳ್ತಾರೆ ಸರ್, ನಮ್ಮ ದುಡ್ಡ ನಾವು ಉಳಿತಾಯದ ಕೊಟ್ಟಿದ್ದನ್ನ ಬ ಕೊಟ್ಟಿದ್ದನ್ನ ಅವರು ನಮಗೆ ವಸೂಲಿ ಮಾಡ್ತಾ ಇಲ್ಲ, ನಿಮಗೆ ಏನಕ್ಕ ನಾವು ವಸೂಲಿ ಮಾಡ್ಬೇಕು ಅಂತ ಕೇಳ್ತಾರೆ ಸರ್. ನಾವು ಎಲ್ಲಿಗೆ ಹೋಗೋಣ? ನಟ್ಟ ನಡ ಬೀದಿಯಲ್ಲಿ ನಮ್ಮನ್ನ ಅಡ್ಡದಲ್ಲಿ ನಿಂದ್ರಿಸ್ಬಿಟ್ಟಿದ್ದಾರೆ ಸರ್ ನಮಗ ಅವ್ರು. ಒಟ್ಟ ಅವರು ಕೂಡ ಸಂಬಂಧ ಇಲ್ಲ ಅಂತಾರೆ, ಇವರು ಕೂಡ ಪಂಚಾಯತಿಯಲ್ಲಿ ನೀವು ಹೋದ್ರಿ ಅಂದ್ರೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಸರ್. ಮತ್ತೆ ನಾವು ಯಾರಿಗೋಸ್ಕರ ನಾವು ಎಲ್ಲಿ ನಾಯಕ ಹೇಳಕ್ ಹೋಗ್ಬೇಕು ಸರ್? ನಾವು ಉಸ್ಲಿ ಮಾಡಿದ್ರೆ ನಿಮ್ ಪಗಾರ ಅಂತಾರೆ ಸರ್. ನಾವು ದಿನಕ್ಕ ತಿಂಗಳಿಗೆ ಇಪ್ಪತ್ತು ರೂಪಾಯಿ ಕೊಡ್ರಿ ಅಂತ ಹೇಳ್ತಾರೆ ಸರ್. ಮನಿ ಮನೆಗೆ ಕಲೆಕ್ಷನ್ ಮಾಡ್ಕೊರಿ ಅಂತ ಹೇಳ್ತಾರೆ ಸರ್. ಯಾರು ಕೊಡಂಗಿಲ್ಲ ಸರ್. ನಾವು ಅಲ್ಲಿ ನಾವು ಮನಿ ಮನೆಗೆ ಕಲೆಕ್ಷನ್ ಮಾಡಕ್ ಕೇಳಕ್ ಹೋದ್ರಂದ್ರ ನೀವು ನೀವು ಇದನ್ ಮಾಡಬೇಡ್ರಿ.
ಕೊಡ್ರಿ ಕೊಡ್ರಿ.
ನೀವು.
ನಾವು ದಾವಣಗೆರೆ ಡಿಸ್ಟಿಕ್ ಇಂದ ಸ್ವಚ್ಛವಾಹಿನಿ ಸಂಘ ಚಾಲಕರಾಗಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಸಮಸ್ಯೆ ಏನಂದ್ರೆ, ನಾವು ನಮ್ಮನ್ನ ತಿಂಗಳ ಪೂರ್ತಿ ದುಡಿಸ್ಕೊಂತ ಇರೋದು ಪಂಚಾಯತಿ. ನಾವು ಪಂಚಾಯತಿಲಿ ತಿಂಗಳ ಪೂರ್ತಿ ದುಡಿದು ಪಂಚಾಯತಿಗೆ ಹೋದ್ರೆ ನಮಗೆ ಮೂವತ್ತನೇ ತಾರೀಕು ಸಂಬಳ ಮಾಡ್ತಾರೆ. ಮಾಡಿ ಅದನ್ನೇ ಮತ್ತೆ ಒಕ್ಕೂಟಕ್ಕೆ ಹಾಕ್ತಾರೆ. ನಾವು ಮೂವತ್ತನೇ ತಾರೀಕಿಗೆ ಚೆಕ್, ಜನವರಿ ಮೂವತ್ತಕ್ಕೆ ನಾವು ಚೆಕ್ ಇಸ್ಕೊಂಡ್ವಿ ಅಂದ್ರೆ ನಮಗೆ ಮತ್ತೆ ನಮ್ಮ ಅಕೌಂಟಿಗೆ ಹಣ ಬರೋದು ಫೆಬ್ರವರಿ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಆ ಐದು ದಿನಗಳಲ್ಲಿ ನಮಗೆ ಸಂಬಳ ಬರ್ತೈತಿ. ನಾವಿನ್ನೇನು ತಿಂಗಳ ಪೂರ್ತಿಯಲ್ಲಿ ಒಂದು ತಿಂಗಳ ಸಂಬಳ ಎರಡು ತಿಂಗಳಿಗೆ ಆಗೋವಷ್ಟು ನಾವು ತಗೊಂಡ್ವಿ ಅಂದ್ರೆ ಯಾವಾಗ ನಾವು ಉದ್ಧಾರ ಆಗೋದು? ನಮ್ಮ ಮನೆ ಇಲ್ವಾ? ನಮ್ಮನ್ನ ನೆನ್ಕೊಂಡು ಜೀವನ ಮಾಡ್ತಾ ಇಲ್ವಾ? ನಮ್ಮ ನಮ್ಮ ಮನೆಯವ್ರ ಗತಿ ಏನು? ನೋ ನಮಗೆ ಏನಾಗ್ಬೇಕು? ಇಲ್ಲ ನಮ್ಮನ್ನ ಪಂಚಾಯತಿ ನೌಕರರಾಗಿ ತಗೊಳ್ರಿ. ಈಗ ಹೇಳ್ತಾರ ಪಂಚಾಯತಿಯವರು, ನೋಡ್ರಮ್ಮ ಇಷ್ಟು ನಿಮಗೆಲ್ಲ ಮಾಡಿದೀವಿ, ನೀವು ಜನನ ಹತ್ರ ವಸೂಲಿ ಮಾಡ್ಕೊಂಡು ತಗೊಳ್ರಿ ಅಂತಂದು. ಜನತಕ್ ನಾವು ಹೋಕ್ಕೀವಿ. ಜನ ದೃಷ್ಟಿಲಿ ನಾವು ಏನಂದ್ರೆ ಪಂಚಾಯತಿ ನೌಕರಗಾರರು. ನಾವು ಹೋಗಿ ಕೇಳ್ತೀವಿ, ನಿಮಗೇನ್ ಸಮ ನಿಮಗೇನ್ ಸಾಲದಾಗೈತಿ, ನಿಮಗೇನ್ ಕಮ್ಮಿ ಆಗೈತಿ, ಪಂಚಾಯತಿಗೆ ಇಸ್ಕೊಳ್ರಿ, ಅಲ್ಲಿಂದ ಬರ್ತೈತಿ ನಿಮಗೆ, ಅವ್ರೇನ್ ಕುತ್ಕೊಂಡ್ ತಿಂತಾರ ಅಂತ ಕೇಳ್ತಾರೆ. ಯಾರು ಬರೋದಿಲ್ಲ. ನಮಗೆ ನೋಡ್ರಿ ಸರ್, ಪಂಚಾಯತಿ ನೌಕರನಾಗೆ ತಗೋಬೇಕು.
ನಮ್ ನಾವಿಲ್ಲಿ ನಮಗೆಲ್ಲ ಸೌಲಭ್ಯ ಇದ್ದಿದ್ರೆ ಮೂರು ದಿನ ಗಂಟ್ಲೆ ಇಲ್ಲಿ ಬಂದು ನಾವು ಇರ್ತಿರ್ಲಿಲ್ಲ. ನಾವೇನಾರ ಒಕ್ಕೂಟಕ್ಕೆ ಹೋಗಿ ಕೇಳಿದ್ವಿ ಅಂದರೆ, ನೋಡ್ರಿ ನಿಮ್ಮ ಪಂಚಾಯತಿಲಿ ಕೇಳಿ ಕೇಳಿ ಇಸ್ಕೊಂಬರ್ರಿ ಅಂತ ಅವ್ರು ಹೇಳ್ತಾರೆ. ಅವ್ರು ಹೇಳ್ತಾರ ಪಂಚಾಯತಿ ಮೇಲೆ, ಇವ್ರು ಹೇಳ್ತಾರ ಒಕ್ಕೂಟದ ಮೇಲೆ. ನಾವು ಹಂಗಾದ್ರೆ ಯಾರು? ನಮಗೆ ಪ್ರಶ್ನೆಗೆ ಉತ್ತರ ಬೇಕು. ನಾವು ಯಾರು? ಅಲ್ಲಿ ಜನಗಳೆಲ್ಲ ಹೇಳ್ತಾರೆ ನಾವು ನಾವು ಪಂಚಾಯತಿ ನೌಕರರಂತಲೇ ಅವ್ರು ಹೇಳೋದು ನಮಗೆ. ಅಲ್ಲಿ ಪಂಚಾಯತಿಗೂ ನೀವು ನಮಗೆ ಸಂಬಂಧ ಇಲ್ಲ, ಒಕ್ಕೂಟಕ್ಕೆ ಹೋಗ್ರಿ ಅಂತಾನೆ ನಮಗೆ ಹೇಳೋದು. ಒಕ್ಕೂಟಕ್ಕೆ ಹೋದ್ರೆ ನಿಲ್ಲಮ್ಮ ನಿಮಗೆಲ್ಲ ಕೊಡೋದು ಪಂಚಾಯತಿ, ಅಲ್ಲಿ ಕೇಳ್ರಿ ಅಂತಾರೆ. ಸರ್, ನಾವು ತಿಂಗಳಿಗೆ ತಿಂಗಳ ದಿನ ಪೂರ್ತಿ ಹೋಗ್ತೀವಿ ಸರ್. ಒಂದು ಅನೌನ್ಸ್ಮೆಂಟ್ ಇದ್ರೂ ಹೇಳ್ತಾರೆ, ಒಂದು ಪ್ರತಿ ಒಂದು ಕೆಲಸ ಇದ್ರೂ ಹೇಳ್ತಾರೆ. ಎಷ್ಟೊತ್ತಾದ್ರೂ ನಾವೇನಾರ ಐದು ನಿಮಿಷ ಏನಾರ ಲೇಟ್ ಆಯಿತು ಅಂದರೂ ನಮ್ಮನ್ನ ಪಂಚಾಯತಿಲಿ ಎಷ್ಟು ಜನ ಇದಾರೆ ಅಷ್ಟು ಜನನೂ ಪ್ರಶ್ನೆ ಮಾಡ್ತಾರೆ. ನಮ್ಮನ್ನ ಪಂಚಾಯತಿ ನೌಕರನ್ನಾಗಿ ಯಾಕೆ ತಗಂತ ಇಲ್ಲ, ಯಾಕೆ ತಗಂತ ಇಲ್ಲ? ನಾವು ಪಂಚಾಯತಿ ಕಡೆಯಿಂದ ಈಗ ಏನಾರ ನಾವು ಹಿಂಗೆ ಮಾತಾಡ್ತಾ ಇದಾರೆ, ನಾವೇನು ಮಾಡ್ಬೇಕು? ನಮ್ಮನ್ನೆಲ್ಲ ಟ್ರೈನಿಂಗಿಗೆಲ್ಲ ಕಳಿಸಿದ್ರು, ಟ್ರೈನ್ ಅಪ್ ಆತು, ಬಂದ್ವಿ. ಅದ್ರ ನಿಗದಿತ ಬೆಲೆ ಕೊಡ್ಬೇಕಾ? ಈಗ ನಮ್ಮ ಪಂಚಾಯತಿಲಿ ನಮಗೆ ಏಳುವರೆ ಸಾವಿರ ಕೊಡ್ತಾರೆ ಡ್ರೈವರಿಗೆ. ಬೇರೆ ಇದರಲ್ಲಿ ಎಷ್ಟು ಕೊಡ್ತಾ ಇದಾರೆ? ಐದು ಸಾವಿರ ಕೊಡ್ತಾ ಇದಾರೆ. ಯಾಕೆ ಪಂಚಾಯತಿ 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 ಅಂದ್ರೆ ಎಲ್ಲ ಒಂದೇ ರೂಲ್ಸ್ ಇಲ್ವಾ? ಎಲ್ಲರೂ ಸರ್ಕಾರದ ಅಡಿಯಲ್ಲಿ ಬರ್ತಿಲ್ವಾ? ಎಲ್ಲ ಪಂಚಾಯತಿ ಸರ್ಕಾರದ ಅಡಿಯಲ್ಲಿ ಇಲ್ವಾ? ಈಗ ಒಬ್ರಿಗೆ ಯಾಕೆ ಮೂರು ಸಾವಿರ ಕೊಡ್ತಾ ಇದಾರೆ, ಒಬ್ರಿಗೆ ಯಾಕೆ ನಾಲ್ಕು ಸಾವಿರ ಕೊಡ್ತಾ ಇದಾರೆ? ಎಲ್ಲರೂ ಕರೆಕ್ಟಾಗಿ ಕೆಲಸ ಮಾಡ್ತಾ ಇದಾರ ಸರ್? ನಾವು ಸ್ವಚ್ಛ ನಾವು ನೋ ನಾವು ಡ್ರೈವರ್, ನಾವು ಬರೋಕ್ಕಿಂತ ಮುಂಚೆಗೆ ಡ್ರೈವರ್ ಇದ್ರು. ನಾವು ಡ್ರೈವರು ಗಂಡು ಮಕ್ಕಳಿಗೆ ಸಮನಾಗಿ ನಾವು ಗಾಡಿ ಓಡಿಸ್ತೀವಿ, ಅವ್ರಿಗೆ ಬಿಟ್ರೆ ನಾವೇನು ಕಮ್ಮಿ ಇಲ್ಲ. ಅವರು ಪ ಗಂಡು ಮಕ್ಕಳಿಗೆ ಕೊಟ್ಟರು ಹತ್ತು ಸಾವಿರ ಒಂಬತ್ತು ಸಾವಿರ ಕೊಡ್ತಿದ್ರು. ಹತ್ತು ಸಾವಿರ ಒಂ ಅಲ್ಲ, ಅವರು ನಾವು ಗಂಡು ಮಕ್ಕಳಿಗೆ ಸಮನಾಗಿ ಗಾಡಿ ಓಡಿಸ್ತೀವಿ. ಗಂಡು ಮಕ್ಕಳಿಗೆ ಮುಂಚೆ ನಮ್ಮ ಪಂಚಾಯತಿಯಲ್ಲಿ ಗಂಡು ಮಕ್ಳಿದ್ರು, ಅವ್ರಿಗೆ ಒಂಬತ್ತರಿಂದ ಹತ್ತು ಸಾವಿರ ಸಂಬಳ ಕೊಡ್ತಿದ್ರು. ಈಗ ನಾವು ಓಡಿಸ್ತಾ ಇದಾವಿ, ನಮಗೆ ಯಾಕೆ ಏಳುವರೆ ಕೊಡ್ತಾ ಇದಾರೆ? ಯಾಕೆ ನಾವು ಆ ಕೆಲಸ ಮಾಡ್ತಿಲ್ವಾ? ನಾವೆಲ್ಲ ಕರ್ಕೊಂಡು ಜವಾಬ್ದಾರಿಯಿಂದ ಕೆಲಸ ಮಾಡ್ತಿಲ್ವಾ? ಅದು ನಮಗೆ ಹೇಳ್ಬೇಕು ಸರ್ಕಾರ. ನಾವು ದುಡಿಯಲ್ವಾ? ಪ್ರತಿ ಒಂದು ಸರ್ ತಿಂಗಳ ಸರ್ ತಿಂಗಳು ಪೂರ್ತಿ ನಮ್ಮನ್ನ ಪಂಚಾಯತಿ ಕೆಲಸ ಮಾಡಿಸ್ಕೊಂತೈತಿ. ಒಂದು ದಿನ ರಜೆ ಇಲ್ಲಿದ್ರು ಒಂದು ಇಲ್ಲಿದ್ರು ನಾವು ಮಾಡ್ತೀವಿ. ನಮಗೆ ಪಂಚಾಯತಿ ನೌಕರನ್ನಾಗಿ ತಗೋಬೇಕು.
Subscribe channel for latest update.